ಕಲ್ಯಾಣ ಕರ್ನಾಟಕದ ಪ್ರತಿಭಾನ್ವಿತ ಮಹಿಳೆ ಶ್ರೀಮತಿ ವಿಜಯಕ್ರಾಂತಿಯವರು ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಕಷ್ಟಪಟ್ಟು ಡಿ ಎಸ್ ಪಿ ಹುದ್ದೆಯನ್ನು ಪಡೆದು ಅವರು ಡಿ ಎಸ್ ಪಿ ಹುದ್ದೆಯಲ್ಲಿ ಬೇಕಾದಂಥ ಎಲ್ಲ ಅರ್ಹತೆಯನ್ನು ಪಡೆದ ನಂತರ ಯಾದಗಿರಿ ವಿಭಾಗಕ್ಕೆ ಅವರು D Y S P ಆಗಿ ಕಳೆದ ಜೂನ್ ಮೂವತ್ತನೇ ತಾರೀಕು ನೇಮಕಗೊಳ್ತಾರೆ. ಆದರೆ ಜೂನ್ ಮೂವತ್ತರಿಂದ ನೇಮಕ ಆದರೂ ಕೂಡ ಹದಿನೇಳು ದಿನ ಕಳೆದರೂ ಕೂಡ ಅವರನ್ನು ಅಲ್ಲಿರುವಂಥ ಶಾಸಕರು, ಶಾಸಕರ ಪುತ್ರರು ಮತ್ತು ಕಾಂಗ್ರೆಸ್ ಸರ್ಕಾರ ಅವರು ಕರ್ತವ್ಯಕ್ಕೆ ಹಾಜರಾಗದಂತೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ವಿರೋಧಿಸ್ತೇನೆ. ಮತ್ತು ಯಾದಗಿರಿನಲ್ಲಿ ಏನಾಗ್ತಾ ಇದೆ, ಅಲ್ಲಿ ಹಿಂದಿನ ಶಾಸ ಅಲ್ಲಿ ಈಗಿರ್ತಕ್ಕಂಥ ಶಾಸಕರ ಮತ್ತು ಅವರ ಪುತ್ರನ ಕಿರುಕುಳದಿಂದ ಪರಶುರಾಮ್ ಅನ್ನುವಂಥ ಪಿ ಎಸ್ ಐ ಆತ್ಮಹತ್ಯೆ ಮಾಡಿಕೊಂಡು ಆ ಸಾವಿನ ಇನ್ನೂ ಮರೆ ಮಾಚಿಲ್ಲ, ಒಂದು ವರ್ಷ ಕೂಡ ಪೂರ್ಣ ಆಗಿಲ್ಲ. ಆದರೆ ಇವತ್ತು ಮತ್ತೆ ಭ್ರಷ್ಟಾಚಾರದ ಕಾರಣಕ್ಕೆ ಅಲ್ಲಿರುವಂಥ ಒಬ್ಬ ಪ್ರತಿಭಾನ್ವಿತ ಮಹಿಳೆ ವಿಜಯಕ್ರಾಂತಿಯವರು ಅವ್ರ ಕರ್ತವ್ಯಕ್ಕೆ ಹಾಜರಾಗದಂತೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥದ್ದನ್ನು ವಿರೋಧಿಸಿ ಇವತ್ತು ನಾನು ಮಾನ್ಯ ಸಿ ಎಸ್ ಅವರನ್ನು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನು ಭೇಟಿಯಾಗಿದ್ದೇನೆ ಮತ್ತು D G I G M doctor M Saleem ಅವರನ್ನು ಭೇಟಿಯಾಗಿದ್ದೇನೆ. ಅವ್ರಿಗೆ ಭೇಟಿಯಾಗಿ ನಾನು ಇವತ್ತು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಯಾವುದು ಪ್ರತಿಭಾನ್ವಿತ ಮಹಿಳೆ ಇದ್ದಾರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಜಿಲ್ಲೆಯವರೇ ಆದಂಥ ವಿಜಯಕ್ರಾಂತಿಯವರು ಕಷ್ಟಪಟ್ಟು ಹುದ್ದೆಯನ್ನು ಪಡೆದಿದ್ದು, ಅವರು ಹುದ್ದೆಗೆ ನೇಮಕಾತಿ ಪಡೆದು ಪತ್ರ ಪಡೆದು ಹದಿನೇಳು ದಿವಸ ಆದರೂ ಅವರ ಕರ್ತವ್ಯಕ್ಕೆ ಹಾಜರುಪಡಿಸದಂತೆ ಇವತ್ತು ಅಡ್ಡಿಪಡಿಸ್ತಾ ಇರ್ತಕ್ಕಂಥವರು ಯಾರು ಅಂತಕ್ಕಂಥದ್ದನ್ನು ಗೃಹ ಸಚಿವರು ಇವತ್ತು ಹೇಳಬೇಕಾಗಿದೆ. ಮತ್ತು ಆ ಒಂದು ವಿಜಯಕ್ರಾಂತಿ ಏನು ನೊಂದ್ಕೊಂಡಿದ್ದಾರೆ, ಯಾಕೆಂದರೆ ಮೊದಲನೇ ಪೋಸ್ಟಿಂಗ್ ಇವತ್ತು ಏನಂದರೆ ಅವರಿಗೆ ಭಾಳ ನಿರಾಸೆ ಕಾದಿದೆ. ಪೋಸ್ಟಿಂಗ್ ಪಡೆದು ಹದಿನೇಳು ದಿವಸ ಆದರೂ ಕೂಡ ಕರ್ತವ್ಯಕ್ಕೆ ಹಾಜರಾತಿ ಮಾಡಿಕೊಳ್ಳದಂಗೆ ತಡೆ ಹಿಡಿದಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿ ಸರ್ಕಾರ ಅಧಿಕಾರವನ್ನು ನಡೆಸ್ತಾ ಇದೆ, ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ತಲ್ಲೀನ ಆಗಿದೆ. ಯಾಕೆ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ ಹೊರಟ ಈ ಒಂದು ಆದೇಶಕ್ಕೆ ಗೃಹ ಸಚಿವರ ಗಮನಕ್ಕಿಲ್ಲವೇ? ಗೃಹ ಸಚಿವರು ಇದ್ರ ಬಗ್ಗೆ ಉತ್ತರ ಕೊಡಬೇಕು ಮತ್ತು ಆ ನೊಂದ ವಿಜಯಕ್ರಾಂತಿ ಅವರಿಗೆ ತಕ್ಷಣವೇ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಆಗ್ರಹ ಪಡಿಸ್ತೇನೆ. ಮತ್ತೊಂದು ಪರಶುರಾಮ್ ಪ್ರಕರಣ ಆಗದಿರಲಿ ಅಂತಕ್ಕಂಥ ಕಳಕಳಿಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ತಡೆ ಹಿಡಿದಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ, ಕಾಣದ ಕೈಗಳು ಅಂತ ಹೇಳಿದ್ರೆ ಅಲ್ಲಿರುವಂಥ ಶಾಸಕರು ಮತ್ತು ಅಲ್ಲಿರುವಂಥ ಶಾಸಕರ ಪುತ್ರ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ತಿಳಿದು ಬರ್ತಾ ಇದೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು, ಡಿ ಜಿ I G ಅವರು ಮಧ್ಯಪ್ರವೇಶ ಮಾಡಬೇಕು. ಮಧ್ಯಪ್ರವೇಶ ಮಾಡಿ ಇವತ್ತು ಈ ರೀತಿ ಹಣಕ್ಕಾಗಿ ಪೀಡಿಸ್ತಾ ಅವರನ್ನು ಕರ್ತವ್ಯಕ್ಕೆ ಹಾಜರಾಗದಂತೆ ತಡೆ ಹಿಡಿದಿರ್ತಕ್ಕಂಥದ್ದನ್ನು ತಕ್ಷಣ ಅವರಿಗೆ ಅಲ್ಲಿ ಕರ್ತವ್ಯಕ್ಕೆ ಹಾಜರುಪಡಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. Thank you.